ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಇವತ್ತು ಸಹ ಒಂದು ಆರೋಗ್ಯಕರವಾದ ಕಷಾಯನ ಮಾಡಿ ತೋರಿಸ್ತಾ ಇದ್ದೀನಿ. ಕಷಾಯ ಅಂತನಾದರೂ ಅಂದ್ಕೋಬೋದು, ಜ್ಯೂಸ್ ಅಂತನಾದರೂ ಅಂದ್ಕೋಬೋದು. ಹಾಗೆ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಜೊತೆಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನೋಡಿ, ನಾನಿಲ್ಲಿ ಒಂದು 3 ದಾಸವಾಳದ ಹೂಗಳನ್ನು ತೊಗೊಂಡಿದ್ದೀನಿ. ಈ ಹೂಗಳನ್ನು ಚೆನ್ನಾಗೆಲ್ಲ ತೊಳ್ಕೊಬಿಟ್ಟು ಈ ಮೇಲಿನ ದಳ ಏನಿದೆ ಅದನ್ನು ತೆಕ್ಕೋಬೇಕು. ಜೊತೆಗೆ ಕೊನೆಯಲ್ಲಿ ಹಸಿರು ತೊಟ್ಟನ್ನು ಸಹ ತೆಗಿಬೇಕು. ನೋಡಿ, ಈಗ ಒಲೆ ಮೇಲೆ ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು 3/4 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಹೂವನ್ನು ಅದಕ್ಕೆ ಸೇರಿಸೋ ಮೊದಲು ಈ ತೊಟ್ಟನ್ನು ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ತೊಟ್ಟು ಸಪ್ರೇಟ್ ಮಾಡ್ಕೊಂಡಾದಮೇಲೆ ಆ ಹೂವನ್ನು ನೀರಿಗೆ ಹಾಕ್ಕೋಬೇಕು. ನೋಡಿ, ಈಗ 2 ಹೂವನ್ನು ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಸಹ ಸೇರಿಸ್ಕೋಬೋದು. ಈಗ ಈ ಕಷಾಯನ ಏನಿಲ್ಲ ಅಂದ್ರೂ ಒಂದು 5ರಿಂದ 6 ನಿಮಿಷ ಸಣ್ಣ ಉರಿಯಲ್ಲೇ ಕುದಿಲಿಕ್ಕೆ ಬಿಡಬೇಕು. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಉರಿನ ಜಾಸ್ತಿ ಮಾಡ್ಕೊಂಡಿದ್ದೀನಿ. 3/4 ವಾಸಿ ನೀರು ಹಾಕಿದ್ದೆ, ಈಗ ಸ್ವಲ್ಪ ನೀರು ಕಡಿಮೆ ಅನ್ನಿಸ್ತು, ಹಾಗಾಗಿ ಇನ್ನೊಂದು 1/4 ವಾಸಿ ನೀರು ಟೋಟಲ್ಲು ಸಣ್ಣ ಗ್ಲಾಸಲ್ಲಿ 1 ಗ್ಲಾಸ್ ನೀರನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿ, ಈಗ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ದಾಸವಾಳದ ಹೂವಿನ ಆರೋಗ್ಯಕರ ಗುಣಗಳನ್ನು ತಿಳಿತಾ ಹೋದರೆ ದಾಸವಾಳದ ಹೂವು ಅಥವಾ ಎಲೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ 3-4 ಕಲರ್ ಸಿಗ್ತವೆ. ಅದರಲ್ಲಿ ಈ ಕೆಂಪು ದಾಸವಾಳ ಹಾಗೆ ಬಿಳಿ ದಾಸವಾಳ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಈ ದಾಸವಾಳದ ಹೂವಿನ ಎಲೆ ಹಾಗೂ ಹೂವನ್ನು ನಾವು ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸಿ ಹಚ್ಕೊಳ್ಳೋದ್ರಿಂದ ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡ್ಬೋದು ಅಂತ ಹೇಳ್ತಾರೆ. ಜೊತೆಗೆ ಇದರ ಪೇಸ್ಟ್ ಅಂದರೆ ದಾಸವಾಳದ ಎಲೆ ಹೂವು ಎರಡನ್ನು ಪೇಸ್ಟ್ ರೀತಿ ಮಾಡಿಕೊಂಡು ಅದನ್ನು ಸಹ ಸ್ನಾನ ಮಾಡೋ ಮುಂಚೆ ಒಂದು 1/4 ಗಂಟೆ ಅರ್ಧ ಗಂಟೆ ಮೊದಲು ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಸಹ ಕೂದಲನ್ನು ಉದುರೋದನ್ನು ತಡಿಬೋದು. ಹಾಗೆ ದಾಸವಾಳದ ಹೂವನ್ನು ಸ್ತ್ರೀ ಸ್ನೇಹಿ ಅಂತ ಹೇಳ್ತಾರೆ. ಸ್ತ್ರೀಯರ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಈ ದಾಸವಾಳದ ಹೂವು ರಾಮಬಾಣ ಅಂತಲೇ ಹೇಳ್ಬೋದು. ನೋಡಿ, ಈಗ ಆಲ್ಮೋಸ್ಟು ಕುದ್ದಿದೆ. ಈಗ ನಾನು ಈ ಕಷಾಯವನ್ನು ಒಂದು 4ರಿಂದ 5 ನಿಮಿಷ ಅಂದರೆ ಉಗುರು ಬೆಚ್ಚಾಗೋವರೆಗೂ ಹಾಗೆ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಅಷ್ಟೇ ಅಲ್ಲದೆ ದೇಹದಲ್ಲಿ ರಕ್ತಹೀನತೆ ಸಮಸ್ಯೆಯಾದಾಗ ಈ ದಾಸವಾಳದ ಹೂವಿನ ಕಷಾಯ ಅಥವಾ ಜ್ಯೂಸ್ ಆಗಿರ್ಬೋದು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದಲೂ ಸಹ ರಕ್ತಹೀನತೆಯನ್ನು ಕಡಿಮೆ ಮಾಡ್ಕೋಬೋದು ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಹೂವೊಂದು ಪ್ರಯೋಜನಗಳು ಹಲವಾರು ಅನ್ನೋ ರೀತಿಯಲ್ಲಿ ಈ ದಾಸವಾಳದ ಹೂವು ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಗುಣಪಡಿಸಲಿಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈಗ ಒಂದು 3-4 ನಿಮಿಷ ಹಾಗೆ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ಈಗ ಇನ್ನೊಂದು ಗ್ಲಾಸಿಗೆ ನಾನು ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಹಾಗೆ ಇದರ ಹೂವನ್ನು ಈಗ ಸಪ್ರೇಟ್ ಮಾಡಿದ್ದೀನಿ.
ಈ ಜ್ಯೂಸನ್ನು ಇದೇ ಥರ ಆದರೂ ಕುಡಿಬೋದು, ಇಲ್ಲ ಈ ಟೈಮಲ್ಲಿ ಈ ಥರ ಜೇನುತುಪ್ಪನಾದ್ರು ಹಾಕ್ಕೊಂಡು ಕುಡಿಬೋದು. ಜೇನುತುಪ್ಪನ ಯಾವುದೇ ಕಾರಣಕ್ಕೂ ಈ ಕಷಾಯ ಕುದಿಯೋ ಟೈಮಲ್ಲಾಗಲಿ ಅಥವಾ ತುಂಬ ಕಷಾಯ ಬಿಸಿಯಾದಾಗಲಾಗಲಿ ಹಾಕಬಾರ್ದು. ಈ ಥರ ಉಗುರು ಬೆಚ್ಚ ಇರೋ ಟೈಮಲ್ಲಿ ಮಾತ್ರ ನಾವು ಜೇನುತುಪ್ಪನ ಸೇರಿಸ್ಕೋಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ನಾನು ಮಾಡಿದ ಈ ದಾಸವಾಳದ ಕಷಾಯ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.